ಸಂಗೊಳ್ಳಿ ರಾಯಣ್ಣ ಜಯಂತಿ ನಿಮಿತ್ತ ನಗರದಲ್ಲಿ ಭವ್ಯ ಜ್ಯೋತಿ ಮೆರವಣಿಗೆ. ಚಿಕ್ಕೋಡಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಅವರ ಜಯಂತಿ ನಿಮಿತ್ತ ಹಂದಿಗುಂದ ಆಚ ಅವರ ಹಸ್ತದಿಂದ ಜ್ಯೋತಿ ಪೂಜೆಯೊಂದಿಗೆ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಸಂಘಟನೆಯಿಂದ ಡೊಳ್ಳು ಬಾರಿಸುವುದರೊಂದಿಗೆ ಸುಮಾರು 10-12 ಜ್ಯೋತಿಗಳೊಂದಿಗೆ ಭವ್ಯ ಮೆರವಣಿಗೆ ಮಾಡಲಾಯಿತು. ಹೌದು, ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಸಂಘಟನೆಯ ಅಧ್ಯಕ್ಷರಾದ ಸಂತೋಷ್ ಎಸ್ ಪೂಜಾರಿ ಇವರ ನೇತೃತ್ವದಲ್ಲಿ ಹಲವಾರು ಕಡೆಯಿಂದ ಬಂದ ಜ್ಯೋತಿಯನ್ನ ಹಿಡಿದುಕೊಂಡು ಡೊಳ್ಳನ್ನ ಬಾರಿಸುವುದರೊಂದಿಗೆ ಚಿಕ್ಕೋಡಿ ಪ್ರವಾಸ ಮಂದಿರದಿಂದ ಬಸವ ಸರ್ಕಲ್ ಮಿನಿ ವಿಧಾನಸೌಧದ ಎದುರು ಇರುವ ಕನಕದಾಸ ಸ್ಮಾರಕಕ್ಕೆ ಹಾರ ಹಾಗೂ ಜ್ಯೋತಿ ಬೆಳಗಿಸುವುದರೊಂದಿಗೆ ನಂತರ ಬಸವೇಶ್ವರ ಸ್ಮಾರಕಕ್ಕೆ ಜ್ಯೋತಿ ಬೆಳಗಿ ನಂತರ ಅಂಕಲಿ ಕೋಟದವರೆಗೂ ಮೆರವಣಿಗೆ ಮಾಡಿ ಮುಕ್ತಾಯಗೊಳಿಸಲಾಯಿತು. ಈ ಒಂದು ಸಂಗೊಳ್ಳಿ ರಾಯಣ್ಣ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ಗೆ ನಾಮಫಲಕ ಹಾಗೂ ಚಿಕ್ಕೋಡಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಸ್ಮಾರಕ ಸ್ಥಾಪನೆ, ಇನ್ನು ಹಲವು ಹಾಲು ಮತ ಕುರುಬರ ಸಮಾಜದ ಬೇಡಿಕೆಗಳನ್ನ ಈಡೇರಿಸುವಂತೆ ಅಧ್ಯಕ್ಷರಾದ ಸಂತೋಷ್ ಪೂಜಾರಿ ಮತ್ತು ಸಂಘಟನೆಯ ಮುಖ್ಯಸ್ಥರು ಮಾತನಾಡಿದರು.
ಇವೆಲ್ಲ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ಅಭಿಮಾನಿಗಳು, ಸಂಘಟನೆ ಕಾರ್ಯಕರ್ತರು, ಈ ಮಟ್ಟಕ್ಕೆಲ್ಲ ನಾವು ಜಯಂತಿ ಮಾಡೋದಾಗೈತಿ, ಎಲ್ಲ ಬರೋಬರ ಐತಿ. ಆದ ಕಾರಣ ಏನಾಗೈತೆ ಅಂದ್ರೆ, ಮೊನ್ನೆ ಸಲ ಹೇಳಿ ನಾನು 14 ತಾರೀಕು ಒಳಗೆ ನಾವು ಏನಂಬುದು ಹೇಳಿದ್ದವ್ರಿಗೆ, ಇಲ್ಲ ರಾಯಣ್ಣ ಮೂರ್ತಿ ಸ್ಟ್ಯಾಚ್ಯೂ ಆಗಲಿ ಮತ್ತು ಕನಕ ಭವನ ಆಗಲಿ ಬರ್ತಕ್ಕಂಥ ಜನರಿಗೆ ಅನುಕೂಲ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಇಷ್ಟೆಲ್ಲ ಹೇಳಿದ್ರು ಯಾರು ಕೇರ್ ಮಾಡಲಿಲ್ಲ. ಆ ಕಾರಣಕ್ಕೆ ನಾವು ಇನ್ನು 8-15 ದಿವ್ಸನಾಗ ಅದು ನಾನು ಯಾವ ಮುಖಾಂತರ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಭಾಳ ಹೇಳಂಗಿಲ್ಲ, ಮಾಡಿ ತೋರಿಸ್ತೇವೆ. ಯಾಕಂದ್ರೆ ಇಷ್ಟೆಲ್ಲ ಹೇಳಿದ್ರು ಯಾವ ರಾಜಕಾರಣಿ ಯಾರೂ ಆಗಲಿ ಮೈ ಮಾತು ತಗೊಂಡಿಲ್ಲ. ಇನ್ನು 8-15 ದಿವ್ಸನಾಗ ಖಂಡಿಸಿ ತೋರಿಸ್ತೇನೆ ಅಂತೇಳಿ ನಾನು ಎಲ್ಲ ಮುಖಾಂತರ ಹೇಳ್ತೇನೆ.
ನಗರದಿಂದಾಗಲಿ, ಹಂಡಿಬಾಡದಿಂದ ಆಗಲಿ, ಕಕ್ಕೇರಿಯಿಂದಾಗಲಿ, ಎಲ್ಲ ಕಡೆಯಿಂದ ನಮ್ಮ ನಮ್ಮ ಹಾಲು ಮತ್ತು ಬಾಂಧವರು ಸಂಗೊಳ್ಳಿ ಜ್ಯೋತಿಯನ್ನು ತರಲಿಕ್ಕೆ ಬಂದಿದ್ದರು, ಬಂದು ತಂದಿದ್ದಾರೆ. ಈಗ ಇದೇ ಚಿಕ್ಕೋಡಿ ಗ್ರಾಮದಲ್ಲಿ ಈಗಾಗಲೇ ಸರ್ವಸಾಧಾರಣ 10 ಜ್ಯೋತಿ ಸಂಘಗಳು ಕೂಡಿದ್ದಾವೆ. ಮತ್ತು ನಮ್ಮ ಆಶಯ ಏನದ, ಚಿಕ್ಕೋಡಿ ಗ್ರಾಮದಾಗ, ಚಿಕ್ಕೋಡಿ ಪಟ್ಟಣದಲ್ಲಿ, ಜಿಲ್ಲೆಯಲ್ಲಿ ಒಂದು ಸಂಗೊಳ್ಳಿ ಸ್ಟ್ಯಾಚ್ಯೂ ಆಗಬೇಕು, ಅದಕ್ಕೊಂದು ಜಾಗ ಅವಕಾಶ ಮಾಡಿಕೊಡ್ಬೇಕು. ಮತ್ತೊಂದು ನಮ್ಮ ನೀವೇನದ ಒಂದು ನಮ್ಮ ಕುರುಬರ ಸಮಾಜದವ್ರ ದೃಷ್ಟಿಯಿಂದ ಒಂದು ಭವನ ಕಟ್ಟಬೇಕಂತೇಳಿ ನಮ್ಮದೊಂದು ವಿಚಾರ ಅದ. ಎಲ್ಲರೂ ಅದಕ್ಕೆ ಸಹಕಾರ ಕೊಡಬೇಕು. ಮತ್ತೊಂದೇನು ವಿಚಾರ ಅದ, ಈಗಾಗಲೇ ಬಸ್ ನಿಲ್ದಾಣಕ್ಕೆ ನಮ್ಮ ಸಂಗೊಳ್ಳಿ ಹೆಸರು ಇಡಬೇಕಂತ ಎಲ್ಲ ನಾಗರಿಕರ ಒತ್ತಾಯ ಅದ.
ಈ ಎಲ್ಲಾ ಜ್ಯೋತಿಗಳು ನನ್ನಂದಿವಾಡಿ, ಸಿದ್ದಾಪುರವಾಡಿ, ಕಾಡಾಪುರ, ನಂದಿಕುರಳಿ, ಕೇರೂರು, ಯಕ್ಸಾಂಬ ಇನ್ನು ಹಲವು ಗ್ರಾಮಗಳಿಂದ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಅಜಯ್ ಕವಟಗಿ ಮಠ, ಭಾರತ ವೈಭವ ಪತ್ರಕರ್ತರಾದ ರಾಜು ಮುಂಡೆ, ನ್ಯಾಯವಾದಿಗಳು ಬಿಎಸ್ ಪಾಟೀಲ್, ಲಖನ್ ಸಿಂಗಾಡಿ, ವಿನಯ್ ಗಾಡ್ಗೆ, ಕಲ್ಲಪ್ಪ ಕಟ್ಟಿಕರ್ ಇನ್ನುಳಿದ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತಿಯಲ್ಲಿ ಈ ಭವ್ಯ ಮೆರವಣಿಗೆ ಕಾರ್ಯಕ್ರಮ ನಡೆಯಿತು.